Hi friends, good morning. ಎಲ್ರಿಗೂ ನಮಸ್ತೆ. ಇದು ನಾನು ಇವತ್ತು ಗೋಧಿ ಶಾವಿಗೆ ಉಪ್ಪಿಟ್ಟು ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡಿ, ಇದು ಒಂದು ಕಪ್ಪು, ಇದರಲ್ಲಿ ಒಂದು ಕಪ್ ಶಾವಿಗೆ ತೊಗೊಂಡಿದ್ದೀನಿ. ಒಂದಕ್ಕೆರಡು ನೀರು ಹಾಕಬೇಕು. ಆಮೇಲೆ ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ ಬೇಕು ಅಂದರೆ ಹಾಕ್ಕೋಬೋದು. ಬೇಳೆಗಳಿದೆ. ಆಮೇಲೆ ಇಲ್ಲಿ ಇದು ತರಕಾರಿ ಇದೆ ನೋಡಿ, ಕ್ಯಾರೆಟು, ಬೀನ್ಸು, ಬಟಾಣಿ, ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಉಪ್ಪು. ಆಮೇಲೆ ತೆಂಗಿನ ತುರಿ ಇದೆ ನೋಡಿ, ತೆಂಗಿನ ತುರಿ ಇದೆ, ತೆಂಗಿನಕಾಯಿ ಹಾಕಿದ್ರೆ ಚೆನ್ನಾಗಿ, ನಿಂಬೆಹಣ್ಣು, ಇಷ್ಟೆಲ್ಲ ಐಟಮ್ ಇದೆ ನೋಡಿ. ನೋಡಿ, ನೀವು ಒಂದು ಸಲ ಎಲ್ಲ ನೋಡಿ. ನೋಡಿ, ಇವಾಗ ಸಾಸಿವೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಿದೆ, ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಇವಾಗ ಜೀರಿಗೆ ಹಾಕ್ತಾಯಿದ್ದೀನಿ ನೋಡಿ. ಆಮೇಲೆ ಇದು ಬೀನ್ಸು, ಕ್ಯಾರೆಟು ಹಾಕ್ತಾಯಿದ್ದೀನಿ ನೋಡಿ. ಇದು ಬೀನ್ಸು ಕ್ಯಾರೆಟು ಸ್ವಲ್ಪ ಮಾಗಿದ ಮೇಲೆ ಒಂದೆರಡು ನಿಮಿಷ ಆಮೇಲೆ ಈರುಳ್ಳಿ ಹಾಕ್ಬೇಕ್ರಿ. ಬಟಾಣಿ, ಹಸಿ ಬಟಾಣಿ, ಇದು ಬಟಾಣಿ ಹಾಕ್ತಾಯಿದ್ದೀನಿ. ಇವಾಗ ಈರುಳ್ಳಿ, ಮೆಣಸಿನ್ಕಾಯಿ ಹಾಕ್ತೀನಿ ಎರಡು. ಕರಿಬೇವು, ಅದು ಸೀದ್ಬಿಡುತ್ತೆ ಕರಿಬೇವು ಅಂತ ಸ್ವಲ್ಪ ಲೇಟಾಗಿ ಹಾಕ್ತೀನಿ. ಅದನ್ನು ಒಂಚೂರು ಒತ್ತಿ ಬಿಡುತ್ತೆ ಕರಿಬೇವು ಅಂತ. ನೆಕ್ಸ್ಟ್ ಇದು ಸ್ವಲ್ಪ ಮಾಗಿದ ಮೇಲೆ ಆಮೇಲೆ ಟೊಮೊಟೊ ಹಾಕಬೇಕು. ಆಮೇಲೆ ಇದು ಸ್ವಲ್ಪ ಒಗ್ಗರಣೆಗೆ ಉಪ್ಪು ಹಾಕ್ಬಿಡ್ತೀನಿ, ಶಾವಿಗೆಗೆ ಸ್ವಲ್ಪ ಇರುತ್ತೆ. ಇದರ ಒಗ್ಗರಣೆಗೆ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕಿರ್ತೀನಿ ನೋಡಿ. ಒಂದು ಕಪ್ಪು ಶಾವಿಗೆಗೆ ಅರ್ಧ ಸ್ಪೂನು ಉಪ್ಪು ಹಾಕಿರ್ತೀನಿ. ಉಪ್ಪು ಖಾರ ನಿಮಗೆ ರುಚಿಗೆ ತಕ್ಕಷ್ಟು ಹಾಕ್ಕೋಬೋದು.
ನೋಡಿ, ಇವಾಗ ಟೊಮೊಟೊ ಹಾಕ್ತೀನಿ. ಟೊಮೊಟೊ ಹಾಕಿ ಸ್ವಲ್ಪ ಹಿಂಗೆ ಅಂದ್ಬಿಟ್ಟು, ಮತ್ತು ಈಗ ನೀರು ಕಾದಿದೆ, ನಾನು ಕೆಟಲಲ್ಲಿ ಕಾಸ್ಕೊಂಡಿರ್ತೀನಿ ಬೇಗ ಆಗಲಿ ಅಂತ. ಒಗ್ಗರಣೆ ಮಾಗಿದೆ. ಆಮೇಲೆ ಇದು ಹಸಿ ಕೊಬ್ಬರಿ ಹಾಕಿದ್ದೀನಿ ಇದರಲ್ಲೇ. ನೀರು ಹಾಕ್ತಿದ್ದೀನಿ, ಅಳದಿಟ್ಕೊಂಡಿದ್ದೆ. ಒಂದು ಕಪ್ಪಿಗೆ 2 ಕಪ್ ರಂಗೆ ನಾನು. ನೋಡಿ, ಇವಾಗ ನೀರು ಕುದೀತಾ ಇದೆ, ಶಾವಿಗೆ ಹಾಕ್ತೀನಿ. ನೋಡಿ, ಇವಾಗ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಮತ್ತು ನಿಂಬೆಹಣ್ಣು ಹಾಕ್ತೀನಿ ಈಗ. ಇದು ಸ್ವೀಟ್ ಮಾಡ್ತೀವಲ್ಲ ಶಾವಿಗೆ, ಅದರದ್ದು ಇದು ಖಾರ ಅದು ಉಪ್ಪಿಟ್ಟು ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನೋಡಿ, ಇದು ಒಬ್ರಿಗೆ ಆಗುತ್ತೆ ಟಿಫನ್, ಒಂದು ಕಪ್ಪಿಂದು ಶಾವಿಗೆ ಒಬ್ರಿಗೆ ಆಗುತ್ತೆ. ಬಿಸಿ ಬಿಸಿ ಗೋಧಿ ಶಾವಿಗೆ ಉಪ್ಪಿಟ್ಟು ರೆಡಿ. ನೀವು ನೋಡಿ ಮಾಡಿಕೊಂಡು ಟೇಸ್ಟ್ ನೋಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.